Rajani pallavi kannada vlogsಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನಿವತ್ತು ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ ಅಂತೆ. ಮೊದಲಿಗೆ ಈ ಲಿಂಬೆ ಹಣ್ಣಿನಿದೆ, ಇದನ್ನು ನಾನು ಉಪ್ಪಿಗೆ ಹಾಕಿ ತೆಗೆದಿಟ್ಕೊಂಡಿದ್ದೆ. ಅಂದರೆ ಲಿಂಬೆ ಹಣ್ಣನ್ನು ಹೆಚ್ಚಿಬಿಟ್ಟು ಆದಷ್ಟು ಬೀಜ ಸಿಕ್ಕರೆ ಹೊರಗಡೆ ತೆಗೆದಿಟ್ಕೊಳ್ಳಿ. ಮತ್ತು ಇದನ್ನು ಚೆನ್ನಾಗಿ ಹೆಚ್ಚಿಬಿಟ್ಟು ಚೌಕ ಚೌಕ ಆಕಾರದಲ್ಲಿ ಒಂದು ಲೇಯರ್ ಉಪ್ಪು ಮತ್ತು ಒಂದು ಲೇಯರ್ ಲಿಂಬೆ ಹಣ್ಣನ್ನು ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಯಾವುದೇ ಮಸಾಲೆ ಹಾಕದೆ ಇದನ್ನು ನಾನು ಹೀಗೆ ತೆಗೆದಿಟ್ಕೊಂಡ್ರೆ ನಿಮ್ಗೆ ಯಾವ ರೀತಿಯ ಉಪ್ಪಿನಕಾಯಿ ಬೇಕು, ಸ್ವೀಟ್, ಖಾರ, ಹಸಿಮೆಣಸು ಮಿಕ್ಸ್ ಮಾಡಿದ್ದು ಯಾವುದನ್ನಾದರೂ ಮಾಡ್ಕೊಳ್ಬೋದು. ಇದು ಒಂಥರ ಬೇಸ್ ಥರ ಆಗಿ ಮಳೆಗಾಲದಲ್ಲಿ ಹೆಚ್ಚಾಗಿ ಲಿಂಬೆಹಣ್ಣಿನ ರೇಟ್ ಕಡಿಮೆ ಇರುತ್ತೆ. ಆವಾಗ ಈ ಥರ ಮಾಡಿಟ್ಕೊಂಡ್ರೆ ನಮ್ಗೆ ವರ್ಷಾವಧಿಗೂ ನಾವು ಯಾವ ರೀತಿ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ನಾನು ಅದೇ ರೀತಿ ಇದನ್ನು ರೆಡಿ ಮಾಡಿಟ್ಕೊಂಡಿದ್ದೇನೆ. ಇದನ್ನು ಒಂದೀಗ ಪಾತ್ರೆಗೆ ಹಾಕ್ಕೊಳ್ಳೋಣ ಅಂತೆ. ನಿಮಗೆ ಎಷ್ಟು ಉಪ್ಪಿನಕಾಯಿ ಪ್ರಮಾಣ ಬೇಕು ಅಂತ ಹೇಳಿ ನೋಡಿಬಿಟ್ಟು ಲಿಂಬೆಹಣ್ಣನ್ನು ತೆಗೆದಿಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ತೇನೆ. ಇದು ನಾನು ಫ್ರೀಝರಲ್ಲಿ ಕೆಳಗಡೆ ಫ್ರಿಜ್ಜಲ್ಲಿ ಕೆಳಗಡೆ ಭಾಗದಲ್ಲಿ ನಾನು ಸ್ಟೋರ್ ಮಾಡಿಟ್ಕೊಂಡಿದ್ದೆ. ಇದು ನಂದು ಒಂದೂವರೆ ವರ್ಷದ ಉಪ್ಪಿನಕಾಯಿ ಉಪ್ಪಿಗೆ ಹಾಕಿದ್ದು. ಅಷ್ಟು ಚೆನ್ನಾಗೇ ಇರುತ್ತೆ, ಏನೂ ಆಗೋದಿಲ್ಲ. ಆದರೆ ನಾವು ಮಿಟ್ ಇದು ಉಪ್ಪನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು. ನನಗೆ ಇಷ್ಟು ಉಪ್ಪಿನಕಾಯಿ ಸಾಕು. ನಾನು ಇಷ್ಟಕ್ಕೆ ನಾನು ಮಸಾಲೆನ ತಕ್ಕೊಳ್ತೇನೆ. ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಅಂತೆ. ಯಾರಿಗೆ ಲಿಂಬೆಹಣ್ಣು ಅಂತ ಹೇಳಿದರೆ ಬಾಯಲ್ಲಿ ನೀರು ಬರಲ್ಲ. ಒಂದು ರೀತಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಚೆನ್ನಾಗುತ್ತೆ, ಖಟ್ಟಾ ಮಿಠ ಥರ ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ, ಊಟಕ್ಕೆ ತುಂಬ ಚೆನ್ನಾಗಾಗುತ್ತೆ. ಈಗ ಉಪ್ಪಿನಕಾಯಿಗೆ ಮಸಾಲೆ ಏನು ಹಾಕೋದು ಅಂತ ಹೇಳಿ ನೋಡೋಣ ಅಂತೆ. ಮೊದಲಿಗೆ ನಾನಿಲ್ಲಿ ಕಾವಲಿನ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಯಾವ ರೀತಿಯಲ್ಲಿ ಸಾಸಿವೆ ಮೆಂತೆ ಹಿಂಗು ತಗೊಳ್ತೀರಾ ಅಂತ ಹೇಳಿ ನೋಡ್ಕೊಳ್ಬೇಕು. ನನಗೆ ಇಷ್ಟಕ್ಕೆ ಈಗ ನಾನು ನಾಲ್ಕು ಚಮಚದಷ್ಟು ಸಾಸಿವೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಎಲ್ಲವನ್ನು ಬೇರೆ ಬೇರೆಯಾಗಿ ಹುರ್ಕೊಳ್ಬೇಕು. ಸಾಸಿವೆ ಚಟಪಟ ಅನ್ನಬೇಕು ಚೆನ್ನಾಗಿ. ಎಣ್ಣೆ ಏನು ಹಾಕಿ ಹುರ್ಕೊಳ್ಳೋ ಅಗತ್ಯ ಇಲ್ಲ. ಈ ಮಸಾಲೆ ಏನಿದೆ ನಾನು ಪುಡಿ ಮಾಡಿಟ್ಕೊಳ್ತೇನೆ. ನೀವು ಈ ಪುಡಿಯನ್ನು ತರಕಾರಿ ಉಪ್ಪಿನಕಾಯಿಗೂ ಕೂಡ ಉಪಯೋಗಿಸ್ಬೋದು. ನಿಮ್ಗೆ ಯಾವ ಉಪ್ಪಿನಕಾಯಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ಇದನ್ನು ಒಂದು ರೀತಿ ಉಪ್ಪಿನಕಾಯಿ ಪುಡಿ ಅಂತ ಹೇಳಿ ಹೇಳ್ಬೋದು. ಇದು ಯಾವುದಕ್ಕೂ ಸೇರಿಸಿದ್ರು ಈ ಪುಡಿ ಚೆನ್ನಾಗಾಗೆ ಬರುತ್ತೆ. ಸಾಸಿವೆ ಎಣ್ಣೆನೂ ಹಾಕಿಲ್ಲ, ಡೈರೆಕ್ಟಾಗಿ ಹಾಗೆ ಹುರ್ಕೊಳ್ತಾ ಇದ್ದೇನೆ. ಶಬ್ದ ಕೇಳಿಸ್ತಾ ಇದೆ, ಚಟಪಟ ಅಂತ ಈ ರೀತಿಯಾಗಿ ಬರಬೇಕು.
ಇದನ್ನು ಈಗ ಪ್ಲೇ ಒಂದು ಒಣಗಿದಂತಹ ಪ್ಲೇಟಿಗೆ ಬದಲಾಯಿಸ್ಕೊಳ್ಳೋಣ. ನಾಲ್ಕು ಚಮಚ ಸಾಸಿವೆಗೆ ಎರಡು ಚಮಚದಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೇನೆ. ಬೇಕಾದರೆ ನೀವು ಒಂದೂವರೆ ಚಮಚ ಕೂಡ ಹಾಕ್ಕೊಳ್ಬೋದು. ಇದನ್ನು ಕೂಡ ಚೆನ್ನಾಗಿ ಕೆಂಪಗಾಗಿ ಹುರಿಬೇಕು. ಸಣ್ಣ ಉರಿಯಲ್ಲೇ ಹುರಿರಿ. ನಾನು ಒಂದು ಸೈಡಿಗೆ ನೀರನ್ನು ಬಿಸಿ ಮಾಡಿ ತಣ್ಣಗಾಗಿ ಇಟ್ಕೊಂಡಿದ್ದೇನೆ. ಉಪ್ಪಿನಕಾಯಿಗೆ ಯಾವಾಗಲೂ ಕಾದಾರಿದ ನೀರು ಹಾಕಬೇಕು. ಒಂದ್ಸಲ ಚೆನ್ನಾಗಿ ಕುದಿ ಬಂದು ತಣ್ಣಗಾಗಿರಬೇಕು. ಇಲ್ಲ ಉಪ್ಪಿನ ನೀರು ಕೂಡ ಮಾಡಿ ಹಾಕ್ಬೋದು. ಆದರೆ ನಾನು ಲಿಂಬೆ ಹಣ್ಣಿಗೆ ಉಪ್ಪನ್ನು ಸೇರಿಸಿ ತೆಗೆದಿಟ್ಕೊಂಡಿದ್ರಿಂದ ಉಪ್ಪಿನ ನೀರು ಮಾಡಿ ಹಾಕ್ತಾ ಇಲ್ಲ. ಈಗ ಮೆಂತೆ ಈ ರೀತಿಯಾಗಿ ಕೆಂಪಗಾಗಿದೆ. ಇಷ್ಟು ಕೆಂಪಗಾದರೆ ಸಾಕಾಗುತ್ತೆ. ಇದನ್ನು ಕೂಡ ತಣ್ಣಗಾಗಲಿಕ್ಕೆ ಬಿಡಬೇಕು. ಇಲ್ಲಿ ಸ್ವಲ್ಪ ನಾನು ಹಿಂಗನ್ನು ತೆಗೆದುಕೊಳ್ತಾ ಇದ್ದೇನೆ. ಹಿಂಗನ್ನು ನೀವು ಗ್ಯಾಸ್ ಆಫ್ ಮಾಡಿಕೊಂಡೇ ಹಾಕ್ಕೊಳ್ಳಿ. ನಾನು ಒಂದು ಅಂದಾಜಿಗೆ ತಗೊಳ್ತಾ ಇದ್ದೇನೆ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಬೇಕಾಗುತ್ತೆ. ಗ್ಯಾಸ್ ಆಫ್ ಮಾಡಿಕೊಂಡು ಪುಡಿ ಆದರೆ ಮಾಡಿ, ಇಲ್ಲ ಗಟ್ಟಿ ಮೇಣ ಹಿಂಗು ಆದರೆ ಸ್ವಲ್ಪ ಎಣ್ಣೆಯಲ್ಲಿ ಹಾಕಿ ಅದನ್ನ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಕೆಂಪಗಾದರೆ ಸಾಕು. ಇಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೇನೆ. ಈಗ ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಳೋಣ ಅಂತೆ. ಒಂದು ನಾನಿಲ್ಲಿ ಒಂದು ಅಂದಾಜಿಗೆ ತೆಗೆದುಕೊಳ್ತಾ ಇದ್ದೇನೆ. ಒಂದು ಆರು ಚಮಚ ಮೆಣಸಿನ ಪುಡಿ ಸಾಕಾಗುತ್ತೆ. ನಿಮಗೆ ಬೇಡ ನಾನು ಮೆಣಸಿನ್ಕಾಯಿ ಹಾಕ್ತೀನಿ ಅಂದರೆ ಒಂದು ಮುಷ್ಟಿಯಷ್ಟು ಒಣ ಮೆಣಸನ್ನು ತೆಗೆದುಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಒಣ ಮೆಣಸು ತೆಗೆದುಕೊಳ್ಳದಿದ್ರೆ ಕೆಂಪಗಾಗಿ ಹುರ್ಕೊಳ್ಳಿ. ಇಲ್ಲಿ ಗ್ಯಾಸ್ ನಾನು ಆಫ್ ಮಾಡ್ಕೊಂಡಿದ್ದೇನೆ. ಇದೇ ಬಿಸಿಯಲ್ಲಿ ಮೆಣಸಿನ ಪುಡಿಯನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನೀವೇನಾದರೂ ಗ್ಯಾಸ್ ಆನ್ ಆನ್ ಮಾಡ್ಕೊಂಡಿದ್ರೆ ಮೆಣಸಿನ ಘಾಟು ತುಂಬ ಆಗುತ್ತೆ ಮತ್ತು ಬೇಗ ಸೀದು ಹೋಗುತ್ತೆ. ಉಪ್ಪಿನಕಾಯಿ ಕೆಂಪು ಕಲರ್ ಚೆನ್ನಾಗಿ ಬರೋದಿಲ್ಲ, ಕಪ್ಪಾಗ್ಬಿಡುತ್ತೆ. ಆ ಕಾರಣದಿಂದ ಇದನ್ನು ಆಫ್ ಮಾಡಿಕೊಂಡು ಈ ರೀತಿಯಾಗಿ ಹುರ್ಕೊಳ್ಳಿ. ನಾನು ಎಲ್ಲವನ್ನೂ ಇಲ್ಲಿ ತಣ್ಣಗೆ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಅಂತೆ. ಇದಕ್ಕೆ ನಾನು ಚಿಟಿಕೆ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಅರಿಶಿಣ ಮನೆಯಲ್ಲೇ ಮಾಡಿದ್ದು. ನಾನು ಚೆನ್ನಾಗಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿಕೊಂಡಿದ್ದರಿಂದ ನಾನು ಇದನ್ನು ಹುರಿಯುವಾಗ ಹಾಕಲಿಲ್ಲ. ಇಲ್ಲಾಂದರೆ ನೀವು ಮೆಣಸಿನ ಪುಡಿಯೊಟ್ಟಿಗೆ ಅರಿಶಿಣವನ್ನು ಪೇಟೆಯಿಂದ ತಂದಿದ್ದಾದರೆ ಹಾಕ್ಕೊಳ್ಬೋದು. ಇದನ್ನು ಈಗ ಪೌಡರ್ ಮಾಡ್ಕೊಳ್ಳೋಣ ಅಂತೆ. ಈ ಪೌಡರ್ ಈ ರೀತಿಯಾಗಿ ನುಣ್ಣಗಾಗಿದೆ. ನೀವು ಮೆಣಸನ್ನು ಹಾಕ್ಕೊಳ್ಳೋದಿದ್ರೆ ಈ ಪುಡಿ ಆದ ತಕ್ಷಣವೇ, ಇಲ್ಲ ಮೆಣಸನ್ನು ಒಣ ಮೆಣಸನ್ನು ಹುರಿದು ಮಾಡೋದಿದ್ರೆ ಒಣ ಮೆಣಸು ಒಂದು ಸಲ ಪುಡಿ ಆದ ನಂತರ ಇದನ್ನು ಹಾಕಿ ಪುಡಿ ಮಾಡ್ಕೊಳ್ಳಿ, ಇಲ್ಲ ಎರಡು ಸಪ್ರೇಟಾಗಿ ಪುಡಿ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೆಣಸಿನ ಪುಡಿ ಹಾಕ್ತಾ ಇರೋ ಕಾರಣ ಈಗ ನಾನು ಇದ್ರ ಜೊತೆಗೆ ಸೇರಿಸಲಿಲ್ಲ. ಈಗ ಇದನ್ನು ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೋದು ಮಿಕ್ಸಿಯಲ್ಲೇ, ಅಥವಾ ಡೈರೆಕ್ಟಾಗಿ ಕೂಡ ನಾವು ಮೆಣಸಿನ ಪುಡಿನ ಈ ಲಿಂಬೆ ಹಣ್ಣಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಲಿಂಬೆ ಹಣ್ಣಿಗೆ ಎಷ್ಟು ಬೇಕು ಅಷ್ಟನ್ನು ನೋಡಿಬಿಟ್ಟು ನಾವು ಸೇರಿಸ್ಕೊಳ್ಬೇಕು. ಇಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ.
ಇದನ್ನು ಸ್ವಲ್ಪ ಸ್ವಲ್ಪವಾಗಿ ತೆಗೆದ್ಬಿಟ್ಟು ಈ ಪುಡಿಯನ್ನು ಈ ಲಿಂಬೆಹಣ್ಣಿಂದು ಏನು ನಾವು ಉಪ್ಪಿಗೆ ಹಾಕಿದ ಲಿಂಬೆಹಣ್ಣಿಗೆ ಹಾಕಿಬಿಟ್ಟು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಬೇಕು ಅನ್ನೋ ಪ್ರಮಾಣ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಉಪ್ಪಿನಕಾಯಿ ಮಾಡಲಿಕ್ಕೆ ಯಾವುದೇ ರೀತಿ ಅಳತೆ ಅಂತ ಸಿಗೋದಿಲ್ಲ ನಮಗೆ, ಯಾಕಂದರೆ ಒಂದು ಸಲ ಜಾಸ್ತಿನೂ ಹಿಡಿಸ್ಬೋದು ಅಥವಾ ಕಡಿಮೆನೂ ಹಿಡಿಸ್ಬೋದು. ಸ್ವಲ್ಪ ನೀವು ಪುಡಿ ಮಾಡುವಾಗ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡಿಟ್ಕೊಂಡ್ರೆ ಈ ಪುಡಿಯನ್ನು ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಗಟ್ಟಿಯಾಗಿ ಬರ್ತಾ ಇದೆ. ನಾನು ಇದಕ್ಕೆ ಕಾದಾರಿದ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ಳಿ. ನಿಮಗೆ ಪುಡಿ ಬೇಕು ಅಂತ ಹೇಳಿಸಿದರೆ ಪುಡಿ ಹಾಕ್ಕೊಳ್ಳಿ, ಅಥವಾ ನೀರು ಬೇಕು ಅಂತ ಹೇಳಿದರೆ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಇದು ಈಗ ಬಳಸುವ ಹಂತದಲ್ಲಿ ಇದೆ. ಊಟಕ್ಕೆ ಬಡಿಸಬೇಕಾದ್ರೆ ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಯಾವಾಗಲೂ ಉಪ್ಪಿನಕಾಯಿ ಏನು ಮಾಡಬೇಕಾದ್ರೆ ಸ್ವಲ್ಪ ತೆಳ್ಳಗೆ ಮಾಡಬೇಕು. ಒಂದೆರಡು ದಿನದ ನಂತರ ಅದೇನಿದೆ ಅದು ಸೆಟ್ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ಸ್ವಲ್ಪ ತೆಳ್ಳಗೆ ಅನಿಸ್ಬೋದು ನೀವು, ಅದು ಮಸಾಲೆ ಎಲ್ಲ ಹಿಡ್ಕೊಂಡ್ಬಿಟ್ಟು ಎರಡು ದಿವಸದ ನಂತರ ತುಂಬ ಚೆನ್ನಾಗಾಗಿ ಬರುತ್ತೆ. ಈ ರೀತಿ ನೀವು ಮನೆಯಲ್ಲೇ ಸುಲಭವಾಗಿ ಉಪ್ಪಿನಕಾಯಿನ ಮಾಡ್ಕೊಳ್ಬೋದು. ಇದು ಉಪ್ಪಿನಕಾಯಿ ಒಂದು ಐದು ಲಿಂಬೆಹಣ್ಣಿನ ಉಪ್ಪಿನಕಾಯಿ ಈ ಪ್ರಮಾಣದಲ್ಲಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ thank you.